ಇದು ಒಂದು ಸುಂದರವಾದ ಬುದ್ಧನ ಕಥೆ, ಕನ್ನಡ ಬುದ್ಧನ ಕಥೆ. ಇದು ಧರ್ಮ ಮತ್ತು ನೈತಿಕತೆಯ ಮಹತ್ವವನ್ನು ಅರ್ಥಮಾಡಿಸಿಕೊಡುವ ಪುಟದಂತಹ ಕಥೆ. ಕಪಿಲವಸ್ತುವಿನ ರಾಜಕುಮಾರ. ಬಹುಪಾಲು ಸಾವಿರ ವರ್ಷಗಳ ಹಿಂದೆ ನೇಪಾಳ ಮತ್ತು ಭಾರತದ ಗಡಿಭಾಗದಲ್ಲಿ ಶುದ್ಧೋಧನ ಎಂಬ ರಾಜನು ಕಪಿಲವಸ್ತು ಎಂಬ ನಗರವನ್ನು ಆಳುತ್ತಿದ್ದನು. ಅವನಿಗೆ ಸುಂದರವಾದ ಮತ್ತು ಬುದ್ಧಿವಂತನಾದ ಮಗನು ಜನಿಸಿತ್ತನು. ಅವನ ಹೆಸರೇ ಸಿದ್ಧಾರ್ಥ. ಸಿದ್ಧಾರ್ಥನಿಗೆ ಎಲ್ಲ ಐಶ್ವರ್ಯ, ಸೌಖ್ಯ ಲಭ್ಯವಾಗಿದ್ದರೂ ಅವನ ಮನಸ್ಸು ಯಾವಾಗಲೂ ಶಾಂತಿ ಹುಡುಕುತ್ತಿತ್ತು. ರಾಜನು ಅವನಿಗೆ ಹೊರಜಗತ್ತಿನ ದುಃಖವನ್ನು ತೋರದಂತೆ ಸಂರಕ್ಷಿಸುತ್ತಿದ್ದ. ಆದರೆ ಒಂದು ದಿನ ಸಿದ್ಧಾರ್ಥನು ಅರಮನೆಯಿಂದ ಹೊರಹೋಗಿ ಮೂರು ದೃಶ್ಯಗಳನ್ನು ನೋಡಿ. 1. ಹಳೆಯ ವ್ಯಕ್ತಿ. 2. ಬಾಧೆ ಪಡುವ ರೋಗಿ. 3. ಮರಣೋನ್ಮುಖ ಶವ. 4. ಆದರೆ ಕೊನೆಗೆ ಶಾಂತ ಮುಖದ ತಪಸ್ವಿ. ಇವುಗಳನ್ನು ನೋಡಿ ಅವನು ಆಲೋಚನೆ ಮಾಡಿದ, ಈ ಜಗತ್ತಿನಲ್ಲಿ ಎಲ್ಲವೂ ನಾಶವಾಗುವುದು. ಈ ದುಃಖದಿಂದ ಹೇಗೆ ಮುಕ್ತಿಯಾಗಬಹುದು? ಬುದ್ಧನ ಅರಿವಿನ ಹಾದಿ. ಸಿದ್ಧಾರ್ಥನು ತನ್ನ ಹೆಂಡತಿ ಮತ್ತು ಮಗನನ್ನು ಬಿಟ್ಟು ಆಧ್ಯಾತ್ಮಿಕ ಶಾಂತಿಯ ಹುಡುಕಾಟಕ್ಕೆ ಹೊರಟನು. ವರ್ಷಗಳ ತನಕ ಅರಣ್ಯದಲ್ಲಿ ತಪಸ್ಸು ಮಾಡಿದನು, ಬಡತನ ಅನುಭವಿಸಿದನು. ಆದರೆ ಅವನು ಅರಿವಿಗೆ ಬಂದಿದ್ದು, ಅತಿಶಯ ತಪಸ್ಸು ಅಥವಾ ಐಶ್ವರ್ಯ ಎರಡೂ ಶ್ರೇಯಸ್ಕರವಲ್ಲ. ಹೀಗಾಗಿ ಅವನು ಮಧ್ಯಮ ಮಾರ್ಗವನ್ನು ಆರಿಸಿದನು. ಒಂದು ದಿನ ಬೋಧಿ ಮರದ ಕೆಳಗೆ ಧ್ಯಾನಸ್ಥನಾಗಿ ಕುಳಿತುಕೊಂಡು ಅವನು ಸತ್ಯದ ಅರಿವಿಗೆ ಬಂದನು. ಆ ದಿನದಿಂದ ಅವನು ಬುದ್ಧ ಜ್ಞಾನಪೂರ್ವಕನಾದವನು ಎಂದೇ ಪ್ರಸಿದ್ಧನಾದನು. ಅವನು ನಮಗೆ ಬೋಧಿಸಿದ ನಾಲ್ಕು ಆರ್ಯ ಸತ್ಯಗಳು. 1. ಜೀವನದಲ್ಲಿ ದುಃಖವಿದೆ. 2. ದುಃಖಕ್ಕೆ ಕಾರಣವಿದೆ. 3. ಅದರಿಂದ ಮುಕ್ತಿಯಾಗುವುದು ಸಾಧ್ಯ. 4. ಅದರ ಮಾರ್ಗವಿದೆ, ಅಷ್ಟಾಂಗ ಮಾರ್ಗ.